ಅಹಂಕಾರ ಇಲ್ಲದೆ ಇರ್ತಕ್ಕಂಥ ಬದುಕಿದ್ದು ಬಿಟ್ರೆ, ಅಹಂಕಾರ ರಹಿತವಾದಂತಹ ಒಂದು ವ್ಯವಸ್ಥೆ ಇದ್ದಿದ್ದೆ ಆದ್ರೆ ಅದು ಸಮಾಜದ ಸ್ವಾಸ್ಥ್ಯಕ್ಕೆ ಇನ್ನಷ್ಟು ಕೂಡ ಒಂದು ಪೂರಕವಾಗಿರುತ್ತೆ. ನಾನು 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 ಅಂತಕ್ಕಂಥದ್ದು ಇದೆಯಲ್ಲ, ಇದು ವಿಚಿತ್ರವಾದಂತಹ ಸ್ಥಿತಿಗೆ ಒಂದು ಸಮಾಜದ ಸಂಘರ್ಷಕ್ಕೂ ಕಾರಣವಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಜವಾದಂತಹ ಒಂದು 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 ಸಮಾಜ ಸ್ವಾಸ್ಥ್ಯ ಈ ಅಹಂಕಾರದಿಂದ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ದೊಡ್ಡ ಫಿಲಾಸಫಿ. ನಾನು ಹೋದರೆ ಅಂದ್ರೆ ನಾನು ಅಂತಕ್ಕಂಥ ಅಹಂಕಾರ ಹೋಗಿದ್ದೆ ಆದ್ರೆ ಆಗ ನೋಡಿ ಖಚಿತವಾಗಿ ಸ್ವರ್ಗಕ್ಕೆ ಹೋಗ್ತೀನಿ ಅಂದ್ರೆ ಇಲ್ಲೇ ಸ್ವರ್ಗ ಅಂತೇಳಿ. ಹಾಗಾಗಿ ಅವರು ದಾಸ ಸಾಹಿತ್ಯ ಮಾತುಗಳು ಬರ್ತವೆ, ನಾನು ಎಂಬುದ ಬಿಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳು ಒಡಗೂಡಿರೋ ಅಂತಾರೆ. The greatest tragedy of this world is I I I. At the same time the greatest comedy of this world is you you. ಈ ಖಾರ ಅಂತಕ್ಕಂಥದ್ದು ಸ್ವಲ್ಪ ನಮ್ಮ ಬಾಯಿಗೆ ಹೆಚ್ಚಾದ್ರೆ ನಾವೇ ನೀರು ಕುಡಿತೀವಿ, ಇದು ಗೊತ್ತಿರ್ತಕ್ಕಂಥ ಸತ್ಯ ಅಂತೇಳಿ. ಆದ್ರೆ ಅಹಂಕಾರ ಅಂತಕ್ಕಂಥದ್ದು ಹೆಚ್ಚಾದ್ರೆ ಬೇರೆಯವ್ರು ನೀರು ಕುಡಿಸ್ತಾರೆ ಅಂತೇಳಿ. ಪ್ರಣಾಮಗಳು ಬಂಧುಗಳೇ, ನಮಗಂತೂ ತುಂಬಾ ಖುಷಿಯಾಗಿದೆ. ನಿರಂತರವಾಗಿ ಈ ಅನುಭವದ ಹರಡುವಿಕೆ ಅಂತಕ್ಕಂಥದ್ದು, ಹಂಚುವಿಕೆ ಅಂತಕ್ಕಂಥದ್ದು ಸಾಗ್ತಾ ಇರ್ತಕ್ಕಂಥದ್ದು, ಅದನ್ನ ನೀವು ತೆರೆದ ಮನಸ್ಸಿಂದ ಸ್ವೀಕಾರ ಮಾಡ್ತಾ ಇರ್ತಕ್ಕಂಥದ್ದು, ಪ್ರಾಯಶಃ ಈ ಕೊಡುಕೊಳ್ಳುವಿಕೆಯ ಯಾನ ಹೀಗೆ ಇನ್ನೂ ಕೆಲವಾರು ದಿನಗಳ ಕಾಲ ಮುಂದುವರಿಯುತ್ತೆ, ಮುಂದುವರಿಲಿ. ಮುಂದುವರಿಬೇಕಾದಂತ ಎಲ್ಲ ಬೆಂಬಲ ತಮ್ಮಿಂದ ಸಿಕ್ಕಿದ್ದೆ ಆದ್ರೆ ಇನ್ನಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡ್ತಕ್ಕಂಥ ಹಂಬಲ ನಮಗೂ ಇದೆ ಅಂತಕ್ಕಂಥ ಒಂದು ಖುಷಿಯ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ, ಎಲ್ಲ ಸ್ತರಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ವಚನ ಸಾಹಿತ್ಯದಲ್ಲಿ ಅಥವಾ ಶರಣ ಸಾಹಿತ್ಯದಲ್ಲಿ ಅಥವಾ ಬಸವ ಪ್ರಣೀತವಾದಂತ ಅವರ ಬದುಕು ಬರಹದಲ್ಲಿ ಅಹಂಕಾರ ಇಲ್ಲದೆ ಇರ್ತಕ್ಕಂಥ ಬದುಕಿದ್ದು ಬಿಟ್ರೆ, ಅಹಂಕಾರ ರಹಿತವಾದಂತಹ ಒಂದು ವ್ಯವಸ್ಥೆ ಇದ್ದಿದ್ದೆ ಆದ್ರೆ ಅದು ಸಮಾಜದ ಸ್ವಾಸ್ಥ್ಯಕ್ಕೆ ಇನ್ನಷ್ಟು ಕೂಡ ಒಂದು ಪೂರಕವಾಗಿರುತ್ತೆ, ಇನ್ನಷ್ಟು ಕೂಡ ಒಂದು ಕಳೆ ಕೊಡುತ್ತೆ ಅಂತಕ್ಕಂಥ ಅನೇಕ ನಿಲುವುಗಳನ್ನ ಪ್ರಸ್ತಾಪವನ್ನ ವಚನ ಸಾಹಿತ್ಯದಲ್ಲಿ, ಶರಣ ಸಾಹಿತ್ಯದಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು ಬಂದಿದೆ ಅಂತಕ್ಕಂಥದ್ದು ಖುಷಿಯ ಸಂಗತಿ ಅಂತೇಳಿ. ಪ್ರಾಯಶಃ ಅಹಂಕಾರ ಇರಬಾರ್ದು ಅಂತೇಳಿ, ಅಹಂ ನಿರಸನ ಅಂತೇಳಿ. ಪ್ರಾಯಶಃ ಎಷ್ಟರ ಮಟ್ಟಿಗೆ ಅಂದ್ರೆ ಇವತ್ತಿನ ದಿನಮಾನದಲ್ಲಿ ತಮ್ಗೆಲ್ಲ ಗೊತ್ತಿದೆ, ಏನಾದ್ರೂ ಕೂಡ ಈ ನಾನು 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 ಅಂತಕ್ಕಂಥದ್ದು ಇದೆಯಲ್ಲ, ಇದು ವಿಚಿತ್ರವಾದಂತಹ ಸ್ಥಿತಿಗೆ ಒಂದು ಸಮಾಜದ ಸಂಘರ್ಷಕ್ಕೂ ಕಾರಣವಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಜವಾದಂತಹ ಒಂದು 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 ಸಮಾಜ ಸ್ವಾಸ್ಥ್ಯ ಈ ಅಹಂಕಾರದಿಂದ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ದೊಡ್ಡ ಫಿಲಾಸಫಿ, ಒಂದು ದೊಡ್ಡ ತತ್ವ ವಚನಕಾರ ಕಾಲಘಟ್ಟದಲ್ಲೂ ಇತ್ತು, ವಚನಕಾರರು ಕೂಡ ಯೋಚನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಾನಿವತ್ತು ಚರ್ಚೆ ಮಾಡ್ತಾ ಇರ್ತಕ್ಕಂಥ, ನಾನಿವತ್ತು ಅವಲೋಕನ ಮಾಡ್ತಾ ಇರ್ತಕ್ಕಂಥ ಸಂಗತಿ ಅಂತಕ್ಕಂಥದ್ದನ್ನ ತಮ್ಮ ಎದುರಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ ಅಂತೇಳಿ. ಸಾಮಾನ್ಯ ಗಮನಿಸಿ ಇವತ್ತು ಹೇಗಿದೆ ಅಂದ್ರೆ, ನಾನು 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 ನನ್ನಿಂದ ಅಂತಕ್ಕಂಥದ್ದು ಇದೆಯಲ್ಲ, ಇದು ದಾಸ ಸಾಹಿತ್ಯದಲ್ಲಿ ಕನಕದಾಸರ ಪ್ರಸಂಗ ಬಂದ ನಿಮಗೆ ಗೊತ್ತಿದೆ. ಪ್ರಾಯಶಃ ವ್ಯಾಸ ಮಹರ್ಷಿಗಳು ಕೇಳಿದಂತ ಸಂದರ್ಭದಲ್ಲಿ ಯಾರು ಇಲ್ಲಿ ಸ್ವರ್ಗಕ್ಕೆ ಹೋಗ್ತೀರಾ, ಕೈಲಾಸಕ್ಕೆ ಹೋಗ್ತೀರಾ ಅಂತೆಲ್ಲ ಹೇಳಿದ್ರು ಕೂಡ ಕನಕದಾಸ ಒಂದು ಮಾರ್ಮಿಕವಾದಂತ ಮಾತು ಹೇಳ್ತಾರೆ. ಅದೇನಪ್ಪಾ ಅಂದ್ರೆ, ಗುರುವೇ ನಾನು ಹೋದ್ರೆ ಹೋಗ್ತೀನಿ ಅಂತೇಳಿ. ಅವಾಗ ಆಶ್ಚರ್ಯ ಆಗುತ್ತೆ, ಅದ್ರ ಒಳಾರ್ಥವನ್ನ, ಅದ್ರ ಒಳಗಡೆ ಇರ್ತಕ್ಕಂಥ ಧ್ವನಿಯನ್ನ ಬಿಡಿಸಿ ಹೇಳ್ತಾರೆ. ನಾನು ಹೋದ್ರೆ ಅಂದ್ರೆ ನಾನು ಅಂತಕ್ಕಂಥ ಅಹಂಕಾರ ಹೋಗಿದ್ದೆ ಆದ್ರೆ ಆಗ ನೋಡಿ ಖಚಿತವಾಗಿ ಸ್ವರ್ಗಕ್ಕೆ ಹೋಗ್ತೀನಿ ಅಂದ್ರೆ ಇಲ್ಲೇ ಸ್ವರ್ಗ ಅಂತೇಳಿ, ಅದೊಂದು ಮಹದಾನಂದದ ಸ್ಥಿತಿ ಅಂತೇಳಿ. ಈ ನಾನು ನಾನು ಅಂತಕ್ಕಂಥದ್ದು ಕಾಡಿದ್ರೆ ಅದೊಂದು ನರಕದ ಸ್ಥಿತಿ ಅಂತೇಳಿ. ಹಾಗಾಗಿ ಅವರು ದಾಸ ಸಾಹಿತ್ಯ ಮಾತುಗಳು ಬರ್ತವೆ, ನಾನು ಎಂಬುದ ಬಿಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳು ಒಡಗೂಡಿರೋ ಅಂತಾರೆ. ಪ್ರಾಯಶಃ ಜ್ಞಾನದ ವಲಯದಲ್ಲಿ, ಸುಜ್ಞಾನಿಗಳ ವಲಯದಲ್ಲಿ ಈ ನಾನು ನಾನು ಅಂತಕ್ಕಂಥ ಅಹಂಕಾರ ಇರಲೇಬಾರದು ಅಂತಕ್ಕಂಥದ್ದು ಇದೆಯಲ್ಲ, ಇದು ಎಲ್ಲ ದರ್ಶನ ಒಪ್ತಕ್ಕಂಥ ಸತ್ಯ ಅಂತೇಳಿ. ಇಂಗ್ಲಿಷಲ್ಲಿ ಒಂದು ಮಾತಿದೆ, the greatest tragedy of this world is I I ಅಂತೇಳಿ. ಸಾಮಾನ್ಯ I problem ಅಂತ ಕೇಳಿದಿರಲ್ಲ, ಐ ಅಂದ್ರೆ EYI ಅಲ್ಲ, ಅದು ABCDEFGH ಆದ್ಮೇಲೆ ಬರುತ್ತಲ್ಲ ಐ ಅಂದ್ರೆ ನಾನು ನಾನು ಅಂತೇಳಿ. The greatest tragedy of this world is I I I. At the same time the greatest comedy of this world is you you. Y O U ಗೊತ್ತಲ್ಲ ನಿಮಗೆ? ಪ್ರಾಯಶಃ ಏನಾದ್ರೂ ಒಳ್ಳೇದಾಗ್ಬಿಟ್ರೆ ಅದು ನಾನು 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 ನಾನು, ನನ್ನಿಂದ ನನ್ನಿಂದ ನನ್ನಿಂದ, ನಾನೇ ನಾನೇ ಅಂತಕ್ಕಂಥದ್ದು. ಇಲ್ಲಪ್ಪ ಸ್ವಲ್ಪ ಎಡವಟ್ಟು ಆಗ್ಬಿಟ್ರೆ ಇಲ್ಲಪ್ಪ ನನ್ನಿಂದ ಅಲ್ಲ ನೀನು ನೀನು ಅನ್ನೋದು. The greatest comedy of this world is you you. But remedy ಏನು? The greatest remedy for this problem is we we we, WEV ಇದೆಯಲ್ಲ, ಐ ಅನ್ನೋದು ಬೇಡ, ಯು ಅನ್ನೋದು ಬೇಡ, ನಾನು ಅನ್ನೋದು ಬೇಡ, ನೀನು ಅನ್ನೋದು ಬೇಡ. ಈ ನಾವು ನಾವು ಅಂದ್ಬಿಟ್ರೆ ಈ ಲೋಕದಲ್ಲಿರ್ತಕ್ಕಂಥ ಅನೇಕ ಅದೆಷ್ಟೋ ಸಮಸ್ಯೆಗಳಿಗೆ ಸಮರ್ಪಕವಾದಂಥ ಪರಿಹಾರವನ್ನ, ಉತ್ತರವನ್ನ ಕಂಡುಕೊಳ್ಬಹುದು ಅಂತಕ್ಕಂಥದ್ದು ಇದೆಯಲ್ಲ, ಅದು ಪ್ರಾಯಶಃ ಈ ಅಹಂಕಾರಕ್ಕೆ ನಿಜವಾದಂತಹ ಮದ್ದು ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನ ಎಲ್ಲ ಸಂದರ್ಭದಲ್ಲೂ ಎಲ್ಲ ಕಾಲಘಟ್ಟದಲ್ಲೂ ಕೂಡ ನಾವು ಒಪ್ಪದೇವೆ ಅಂತಕ್ಕಂಥದ್ದು ಅಂತೇಳಿ. ಪ್ರಾಯಶಃ ಇಂಥ ಅಹಂಕಾರ ರಹಿತವಾದಂಥ ಬದುಕು ನಮ್ದು ಆಗಬೇಕು ಅಂತಕ್ಕಂಥದ್ದೇ ವಚನಕಾರ ಆಶಯ ಅಂತೇಳಿ. ಇದಕ್ಕೆ ಪೂರಕವಾದಂಥ ಅನೇಕ ಸಾಲುಗಳಿದೆ, ಎಲ್ಲ ಸಾಹಿತ್ಯವೂ ಕೂಡ ಅದೇ ಹೇಳುತ್ತೆ ಅಂತೇಳಿ. ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಮಾತು ಹೇಳ್ತಾರೆ ನೋಡಿ, ಜಗತ್ತಿಗೆ ಎಷ್ಟು ಕೋಟ್ಯಾನುಕೋಟಿ ವರ್ಷಗಳಿಂದ ಸೂರ್ಯ ಬೆಳಕು ಕೊಡ್ತಾ ಇದ್ದಾನೆ, ಚಂದ್ರ ಬೆಳಕು ಕೊಡ್ತಾ ಇದ್ದಾನೆ, ಈ ಭೂಮಿಯಿಂದ ಬೆಳೆ ತೆಗಿತಾ ಇದ್ದೀವಿ, ಅದು ಫಲ ಕೊಡ್ತಾ ಇದೆ, ಹಣ್ಣು ಕೊಡ್ತಾ ಇದೆ, ಎಲ್ಲ ಕೊಡ್ತಾ ಇದೆಯಲ್ಲ, ಅವೇನೋ ಶಬ್ದ ಮಾಡಿದವ, ಅವೇನ್ ಡಂಗುರ ಹೊಡ್ಕೊಂಡಿದ್ದಾವ? ಏ ಬಾರಿ ಬಾರಿ ನಾನು ಇಲ್ಲೇ ಇದ್ರೆ ಸಾಧ್ಯವಿಲ್ಲ ಅಂತಂದ್ರೆ ಹೇಳಿದವಲ್ವಾ? ಏನು ಆಶ್ಚರ್ಯ ಅಲ್ವಾ? ಬೆಳಕೀವ ಸೂರ್ಯಚಂದ್ರರದೊಂದು ಸದ್ದಿಲ್ಲ, ಫಲ ಮಾಗೋಡೆ ತುತ್ತೂರಿಯ ದನಿ ಇಲ್ಲ, ಇಳೆಯಿಂದ ಬೆಳೆ ಮೊಳವಾಗ ಟಮಟೆಯ ದನಿ ಇಲ್ಲ, ಹೋಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತಾರೆ. ಏನ್ ಖಾರವಾಗಿ ಹೇಳ್ತಾರಪ್ಪ ಅಂದ್ರೆ ನಿನಗೆ ಹೊಲ್ದಾಕ್ಬಿಡ್ಬೇಕು ಅಂತಾರೆ, ಬರೀ ಹಂಗೆ ಮುಚ್ಚಿದ್ರೆ ಸಾಕಲ್ಲ, ಅದು ಮುಚ್ಚು ನಿನ್ನ ತುಟಿಗಳನ್ನು ಅಂತ ಹೇಳಲ್ಲ ಅವ್ರು ಡಿ ಗುಂಡಪ್ಪನವ್ರು. ಅವ್ರು ಏನ್ ಹೇಳಿದ್ರೆ, ಹೋಲಿ ಹೇಗೆ ಬಾಯ್ ಬಿಟ್ಟು ಬಿಟ್ರೆ ನೀನು ಮತ್ತೆ ಕೊಚ್ಕೊಂಡ್ಬಿಡ್ತೀಯ, ನಾನು ನಾನು ನನ್ನಿಂದಲೇ ಅಂತೀಯ, ಆ ಕಾರಣಕ್ಕೋಸ್ಕರ ಹೋಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂದ್ರೆ ಈ ಬಡಾಯಿ ಬೇಡ ಅಂತೇಳಿ. ಹಾಗಾಗಿ ತನ್ನನ್ನೇ ತಾನು ಹೊಗಳಿಕೆಂತ ಆ ರೀತಿ ಅಹಂಕಾರ ಬೇಡಬೇಡ ಅಂತಕ್ಕಂಥದ್ದು ಇದೆಯಲ್ಲ, ಇದು ಪ್ರಾಯಶಃ ವಚನ ಸೂತ್ರದಲ್ಲೂ ಕೂಡ ಬಸವ ಸೂತ್ರದಲ್ಲೂ ಬರ್ತಕ್ಕಂಥ ಯಾವ ಸಪ್ತಸೂತ್ರ ಅಂತೇಳಿ ಪ್ರಾಯಶಃ ಇಡೀ ಜಗತ್ತಿನಲ್ಲಿ ಸಾಹಿತ್ಯದ ವಲಯದಲ್ಲಿ ಪರಿಣಿತವಾಗಿದೆ. ಅದರಲ್ಲಿ ಪ್ರಾರಂಭದಲ್ಲೇ ಹೇಳ್ತಕ್ಕಂಥದ್ದು ಬಸವಣ್ಣವ್ರು ಏನಪ್ಪಾ ಅಂದ್ರೆ ಆ ವಚನದಲ್ಲಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಇದಿರೆಳಿಯಲು ಬೇಡ, ತನ್ನೇ ಬಣ್ಣಿಸಬೇಡ, ಇವೆಲ್ಲ ಹೇಳ್ತಾ ಹೇಳ್ತಾ ಕಡೆಗೆ ಅವ್ರು ಹೇಳ್ತಕ್ಕಂಥ ಈ ಸ್ಪೆಸಿಫಿಕ್ ಮಾತಿದೆಯಲ್ಲ, ಯಾವುದು ತನ್ನ ಬಣ್ಣಿಸಬೇಡ ಅಂತೇಳಿ. ಪ್ರಾಯಶಃ ಇವತ್ತು ನನಗೆ ತಾನೇ ಹೊಗಳಿಕೆಂತ ಹೋದ್ರೆ ಅದೊಂದು ರೀತಿ ಅಸಹ್ಯ ಆಗುತ್ತೆ ಅಂತೇಳಿ. ಆ ಕಾರಣಕ್ಕೋಸ್ಕರ ಈ ಹೊಗಳಿಕೆಯಿಂದ ಮಾರ್ದೂರ ಇದ್ದಂತ ಬಸವಣ್ಣವರು ಎನ್ನ ಹೊಗಳಿಕೆಗೆ ಅಡ್ಡಭಾರ ಧರ್ಮಿ ಅಂತಾರೆ. ಪ್ರಾಯಶಃ ಹೊಗಳಿ ಹೊಗಳಿ ಎನ್ನ ಒನ್ನ ಶೂಲ ತೋರಿದರು ಕಾಣ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ನಾನು ನಾನು ಅಂತಕ್ಕಂಥ ಅಹಂಕಾರ ರಹಿತನಾಗಿ ಬದುಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅನೇಕ ಸಾಲುಗಳನ್ನ, ಅನೇಕ ಹಿತೋಕ್ತಿಗಳನ್ನ ಎಲ್ಲ ವಚನಕಾರರು ಕೂಡ ಪ್ರಸ್ತಾಪ ಮಾಡ್ತಾರೆ.
ವಿಶೇಷವಾಗಿ ಪ್ರಭುಗಳು ಒಂದು ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ, ಅಹಂಕಾರ ಅಂತಕ್ಕಂಥ ಶಬ್ದವನ್ನೇ ಪ್ರಸ್ತಾಪ ಮಾಡ್ತಾರೆ ಅವರು. ಕಲ್ತಿರ್ತಕ್ಕಂಥ ನಾವು ಸೋಕಾಲ್ಡ್ ಎಜುಕೇಟ್ಸ್, ಈ ಯಾವ ಅರಿತವರು ಅಂತಕ್ಕಂಥ ಬಲ್ಲವರು ಅಂತಕ್ಕಂಥ ನಮ್ಮದೆಂಗಾಗಿದೆ ಪರಿಸ್ಥಿತಿ ಅಂತಕ್ಕಂಥದ್ದನ್ನ ಅಹಂಕಾರವನ್ನು ಶಬ್ದ ಪ್ರಯೋಗ ಮಾಡಿ ಅಹಂಕಾರ ಇರಬಾರ್ದು ಅಂತಕ್ಕಂಥ ನಿಟ್ಟಲ್ಲಿ ಅವರೊಂದು ಬೋಧನೆ ಮಾಡ್ತಾರೆ. ಅಕ್ಷರವು ಬೆಲ್ಲವೆಂದು ಅಹಂಕಾರ ಇಡಗೊಂಡು ಲೆಕ್ಕಗೊಳ್ಳರಯ್ಯ ಈ ಜನರು, ಗುರುವು ಕಲಿಸಿದ ಉಪದೇಶದಿಂದ ವಾಗ್ದ್ವೈತವನ್ನು ಕಲಿತು ವಾದಿಪರಲ್ಲದೆ ಯುಕ್ತಿಯ ಮೆರೆಯರು, ಭಕ್ತಿಯ ಮೆರೆಯರು, ಮುಕ್ತಿಯ ಮೆರೆಯರು, ಮತ್ತೂ ವಾದಿಸುವರು. ಅವ್ರ ಕಡೆ ಏನು ವಾದ ಮಾಡಿ ಮಾಡಿ ಸೆಲೆಕೊಂಡ ಮಾರಿಂಗೆ ಹೋದರು ಕಾಣ ಗುಹೇಶ್ವರ ಅಂತ ಹೇಳ್ತಾ ಅವರ ಗಮನಿಸಿಯಲ್ಲಿ ಈ ಅಹಂಕಾರ ಅಂತಕ್ಕಂಥದ್ದು ಕಲ್ತಿರೋರು ಎಷ್ಟಿದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಅವ್ರಿಗೇನು ಗೊತ್ತಿಲ್ಲ, ಭಕ್ತಿ ಬಗ್ಗೆ ಯುಕ್ತಿ ಬಗ್ಗೆ ಶಕ್ತಿ ಏನೂ ಗೊತ್ತಿಲ್ಲ, ಅವ್ರು ವಾದ ಮಾಡೋದೊಂದೇ ಗೊತ್ತು ಅಂತೇಳಿ ಅಹಂಕಾರ ಎಡೆಗೊಂಡು ಲೆಕ್ಕಗೊಳ್ಳರು ಈ ಜನರು ಅಂತಾರೆ. ಈ ಅಹಂಕಾರ ಕಲ್ತಿರ್ತಕ್ಕಂಥವನು ಅಂತಕ್ಕಂಥ ಬಂದ್ಬಿಟ್ರೆ ಪ್ರಾಯಶಃ ನಿಮ್ಗೆ ಹೇಳ್ದಂಗೆ ನಮ್ಮ ಪುರಾತನ ಸೂಕ್ತಿಗಳಲ್ಲಿ, ಇಂತಹ ಸನಾತನ ಸೂಕ್ತಿಗಳಲ್ಲಿ, ಋಷಿ ಸೂಕ್ತಿಗಳಲ್ಲಿ ಇಂಥ ಮದಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅವರು. ಎಂತೆಂಥ ಮದಗಳಿರುತ್ತೆ ಅಂದ್ರೆ ಅದು ರೂಪಮದ ಅಂತಕ್ಕಂಥದ್ದು ಇರುತ್ತೆ, ಅಧಿಕಾರದ ಮದ ಅಂತಕ್ಕಂಥದ್ದು ಇರುತ್ತೆ, ವಿದ್ಯಾ ಮದ ಅಂತಕ್ಕಂಥದ್ದು ಇರುತ್ತೆ. ಇಂಥ ಮದಗಳು ಇರ್ತವಲ್ಲ, ಈ ಮದ ಅಂತಕ್ಕಂಥದ್ದೇ ಅಹಂಕಾರಕ್ಕೆ ಮೂಲ ಬೀಜ ಅಂತಕ್ಕಂಥದ್ದು ಹೊರತು ಈ ಮದಗಳಿಂದ ಹೊರಗೆ ಬರಬೇಕು ಅಂತ ಯಾವ ಮಾತನ್ನು ಹೇಳ್ತಾರೆ ಅದನ್ನೇ ಪ್ರಭುಗಳು ಕೂಡ ಪ್ರಸ್ತಾಪ ಮಾಡ್ತಾ ಈ ಎಲ್ಲ ಅಹಂಕಾರ ಇರಬಾರ್ದು ಅಂತಕ್ಕಂಥದ್ದನ್ನ ಕಲಿತವರು ಹೇಳ್ತಾರೆ. ತನ್ನ ಬಣ್ಣಿಸಬೇಡ ಅಂತಕ್ಕಂಥ ವಚನದ ಮುಖೇನ ಬಸವಣ್ಣವರು ಕೂಡ ಅಹಂಕಾರದ ವಿರುದ್ಧ ಧ್ವನಿ ಎತ್ತಾರೆ. ಬಸವಣ್ಣವರಂತೂ ಒಂದು ವಿಶೇಷವಾದಂತ ಪದಪ್ರಯೋಗ ಮಾಡ್ತಾರೆ ಅವರು. ಪ್ರಾಯಶಃ ಅಹಂಕಾರ ಅಂತಕ್ಕಂಥ ಶಬ್ದವನ್ನೇ ಬಳಕೆ ಮಾಡ್ತಾ, ಆನೆಯನ್ನೇರಿಕೊಂಡು ಹೋದಿರೇ ನೀವು, ಕುದುರೆ ನೇರಿಕೊಂಡು ಹೋದಿರೇ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೇ ನೀವು, ಏನೇನೋ ಎದುರಿಸಿಕೊಂಡು ಅಧಿಕಾರ ಅಂತಕ್ಕಂಥದ್ದು, ಆನೆ ಕುದುರೆ ಎಲ್ಲ ಗೊತ್ತಿದೆ, ಏನೇನೋ ಏರ್ಕೊಂಡು ಹೋಗ್ತೀರಾ ಅಂದ್ರೆ ಯಾವ್ಯಾವ ಸ್ತರದ ಜನ ಇರ್ತಾರೆ ಅಂತಕ್ಕಂಥದ್ದೆಲ್ಲ ಇರುತ್ತಲ್ಲ. ಕಡೆಗೆ ಅವರು ಹೇಳ್ತಾರೆ, ನಮ್ಮ ಕೂಡಲ ಸಂಗನ ನಿಜದ ನೆಲೆ ಅರಿಲಿಲ್ವ ಅಣ್ಣ, ನೀವ್ ಯಾವ್ದೊಂದು ನಿಜ ಅಂತಕ್ಕಂಥದ್ದು ಅರಿದೆ ಏನ್ ಮಾಡಿದ್ರಿ ನೀವು? ಅಹಂಕಾರ ಎಂಬ ಸದಗಜ ಮದವನೇರಿ ನಮ್ಮ ಕೂಡಲ ಸಂಗನ ನಿಜವ ಅರಿಯದೆ ಹೋದಿರಿ, ಹೋಗಿ ನರಕಕ್ಕೆ ಭಾಜನರಾಗಿರಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಏನೋ ಅದ್ಭುತವಾದಂತ ಪ್ರಜ್ಞೆ ಅಂದ್ರೆ ಆ ಬಸವಣ್ಣವ್ರ ಕಡೆ ಕೊಡ್ತಕ್ಕಂಥ ಎಚ್ಚರಿಕೆ ಅಂದ್ರೆ, ಇಲ್ಲಿವರೆಗೂ ಅಹಂಕಾರ ಅಂದ್ರೆ ಅಹಂಕಾರ ಎಂಬ ಸದಗಜ ಮದವರೇರಿ, ಏನು ಆನೆ ಏರ್ಕೊಂಡು ಹೋಗ್ತಾ ಇದ್ದೀರ ನೀವು, ಅಹಂಕಾರದ ಆನೆ ಏರ್ಕೊಂಡು ಹೋಗ್ತಾ ಇದ್ದೀರಲ್ಲ, ಹಾಗಾಗಿ ಪ್ರಾಯಶಃ ನಿಜವಾದಂತ ನೀವು ನಿಲುವನ್ನ ನೀವು ಅರಿಲೇ ಇಲ್ಲ, ಹಾಗಾಗಿ ನೀವು ನರಕಕ್ಕೆ ಭಾಜನಾದರಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ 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 ಆ ಮುಖೇನ ಅಹಂಕಾರ ರಹಿತವಾದಂತ ವಿನೀತವಾದಂತ ಬದುಕಿದ್ರೆ ಅದೆಷ್ಟು ಚಂದ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದನ್ನ ನಾವಷ್ಟೇ ಅಲ್ಲ ಭಗವಂತ ಕೂಡ ಒಪ್ತಾನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಮಾಡಿದೆ ನಾನು ಮಾಡಿದೆ ನಾನಿಲ್ಲದೆ ಇದ್ರೆ ಅದಾಗ್ತಿರ್ಲಿಲ್ಲ, ನಾನೇ ನಾನೇ ನನ್ನಿಂದಲೇ ಎಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಅಪರೂಪದ ವಚನವನ್ನ ನಮ್ಮ ಎದುರು ತೆರೆದಿರ್ತಾರೆ ಬಸವಣ್ಣವರು. ಎಲ್ಲರೂ ಹೇಳ್ತಾರೆ, ಬಸವಣ್ಣ ಸರ್ವಜ್ಞ ಕೂಡ ವಚನದಲ್ಲಿ ಮಾಡ್ತಾನೆ ಅವನು. ಏನು ಆಡ್ತಕ್ಕಂಥವ್ರು ಬರೀ ಕೊಚ್ಚಿಕೊಳ್ತಕ್ಕಂಥವ್ರು ಅಹಂಕಾರದ ಬಗ್ಗೆ ಅವನು ವಿಶೇಷವಾಗಿ ಪ್ರಸ್ತಾಪ ಮಾಡ್ತಾನೆ. ಆಡದಲ್ಲೇ ಮಾಡುವನು ರೂಢಿಯೊಳಗೆ ಉತ್ತಮನು, ಆಡಿ ಮಾಡುವವನು ಮಧ್ಯಮನು, ಆಡಿಯೂ ಮಾಡದವ ಅಧಮತಾ ಸರ್ವಜ್ಞ ಅಂತಾನೆ. ಕ್ಲಿಯರ್ ವ್ಯಾಖ್ಯಾನ ಕೊಟ್ಟರೆ ಬಿಡ್ತಾನೆ ಅವನು. ಪರವಾಗಿಲ್ಲ, ಅವ್ನು ಸ್ವಲ್ಪ ರಾಜಿ ಇದೆ ಅವನು, ಪರವಾಗಿಲ್ಲ, ಅವರು ಹೇಳ್ಕೊಂಡು ಹೇಳ್ಕೊಂಡು ಆಡ್ಕೊಂಡು ಆಡ್ಕೊಂಡು ನಾನು ಮಾಡ್ತೇನೆ ಮಾಡ್ತೇನೆ ಅಂದ್ಕೊಂಡ್ರು ಪರವಾಗಿಲ್ಲ, ಮಾಡ್ತಾರಲ್ಲ, ಸ್ವಲ್ಪ ಮಧ್ಯಮ ನಡೆಯುತ್ತೆ ಅಂತಕ್ಕಂಥ ಮಾತನ್ನ ಸರ್ವಜ್ಞ ಹೇಳಿದ್ರೆ, ಬಸವಣ್ಣವ್ರು ಖಂಡತುಂಡವಾಗಿ ನಾನು ನಾನು ಅಂತಕ್ಕಂಥದ್ದು ಇರಲೇಬಾರ್ದು ಅಂತೇಳಿ. ನೀವು ಯಾವ್ಯಾರು ಮಾಡಿ, ಜಗಕ್ಕಾರ ಮಾಡಿ, ನಾಡಿಗಾರ ಮಾಡಿ, ಸಾಹಿತ್ಯಕಾರ ಮಾಡಿ, ರಾಷ್ಟ್ರಕಾರ ಮಾಡಿ, ಯಾರಿಗೇನ್ ಮಾಡ್ತೀರೋ ಅಲ್ಲಿ ನಾನು ಅಂತಕ್ಕಂಥದ್ದು ಇರಲೇಬಾರ್ದು ಅಂತೇಳಿ. ಅದಕ್ಕೆ ಅವ್ರು ಹೇಳ್ತಾರೆ, ಮಾಡಿದೆ ನೆನೆದಿರ ಲಿಂಗಕ್ಕೆ, ಮಾಡಿದೆ ನೆನೆದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಬಂದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಆಡದರೆ ಮಾಡಿದರೆ ಬೇಡಿತ್ತ ನೀವು ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥ ಒಂದು ಪರಿಪೂರ್ಣವಾದಂತ ದೃಷ್ಟಿಕೋನವನ್ನ ಈ ವಚನದ ಮುಖೇನ ನಮಗೆ ತೆರೆದಿಡ್ತಾರೆ. ಪ್ರಾಯಶಃ ಭಗವಂತನಿಗೆ ನಾನೇನೋ ಪ್ರಬಳ ಮಾಡಿಸ್ತೇನೆ, ನಾನೇನೋ ದೇವಸ್ಥಾನ ಕಟ್ಟಿಸಿದೆ, ನಾನೇನೋ ಚಿನ್ನದ ಛತ್ರಿ ಮಾಡಿಸ್ದೆ, ಇನ್ನೇನೋ ಮಾಡಿಸ್ದೆ ಮಾಡಿಸ್ದೆ ಅಂತೇಳಿ ನಾವೆಲ್ಲ ಹೇಳ್ತಾ ಇರ್ತೀವಿ. ಪ್ರಾಯಶಃ ಅಧಿಕಾರದಲ್ಲಿದ್ದಂಥವ್ರು ಜನಗಳಿಗೆ ಹಿಂಗ್ ಮಾಡಿದೆ ಹಿಂಗ್ ಮಾಡಿದೆ ಹಿಂಗ್ ಮಾಡಿದೆ ಅಂತಕ್ಕಂಥದ್ದು ಹೇಳಿರ್ತಾರೆ. ಎಲ್ಲಿ ನೋಡಿದ್ರು ಕೂಡ ನಾನು ಮಾಡಿದೆ ನಾನು ಮಾಡಿದೆ ಅಂತಕ್ಕಂಥದ್ದು ಇದೆಯಲ್ಲ, ಅದೊಂದು ಸಹಜವಾದಂಥ ಕ್ರಿಯೆ ಆಗಬೇಕು ಅಂತೇಳಿ, ನೈಜವಾದಂಥ ಕ್ರಿಯೆ ಆಗಬೇಕು ಅಂತೇಳಿ. ಅದೊಂದು ಹೇಗೆ ಅಂದ್ರೆ ತುಂಬಾ ಮೌನದಲ್ಲಿ ಮೊಗ್ಗ ಹೊಡೆದಂಗಿರ್ಬೇಕು ಅಂತೇಳಿ, ಅದೊಂದು ಒಂದು ಮೌನ ಕ್ರಾಂತಿ ಆದಂಗಿರ್ಬೇಕು ಅಂತೇಳಿ, ಅದು ಬಡಾಯಿ ಕೊಚ್ಚಬಾರದು ಅಂತೇಳಿ, ಹಾಗೆ ಅಲ್ಲಿ ಶಬ್ದದ ಆಡಂಬರ ಇರಬಾರದು ಅಂತೇಳಿ. ಪ್ರಾಯಶಃ ಎಲ್ಲಿ ಇಲ್ಲದೆ ಅಹಂಕಾರ ರಹಿತವಾಗಿ ತುಂಬಾ ನೈಜವಾಗಿ ಈ ಸಮಾಜದ ಸತ್ಕಾರ್ಯಗಳ ಸಾಗಿದ್ದೆ ಆದ್ರೆ ಆ ಸಮಾಜದ ಒಂದು ಶೋಭೆ, ಆ ಸಮಾಜದ ಒಂದು ಸೊಬಗು, ಆ ಸಮಾಜದ ಒಂದು ಸೊಗಡು ಅಂತಕ್ಕಂಥದ್ದು ಇದೆಯಲ್ಲ, ಅದು ಭಗವಂತನಿಗೆ ಮೆಚ್ಚುಗೆ ಆಗತ್ತೆ. ಆಗ ಭಗವಂತ ಏನು ಬೇಕೋ ಅದನ್ನು ಕೊಡ್ತಾನೆ ಅಂತಕ್ಕಂಥ ಒಂದು ಸತ್ಯದ ನಿಲುವನ್ನು ಪ್ರತಿಪಾದನೆ ಮಾಡೋ ಮುಖೇನ ಅಹಂಕಾರ ಅಂತಕ್ಕಂಥದ್ದು ಇದೆಯಲ್ಲ, ಅದು ಖಚಿತವಾಗಿ ನಮ್ಮ ಒಳಗಡೆ ಇರಬಾರ್ದು ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾರೆ. ಲೋಕಾರೂಢಿಯಾಗಿ ಒಂದು ಮಾತಿದೆ, ಪ್ರಾಯಶಃ ತಮ್ಗೆಲ್ಲ ಗೊತ್ತಿರ್ಬೋದು. ಈ ಖಾರ ಅಂತಕ್ಕಂಥದ್ದು ಸ್ವಲ್ಪ ನಮ್ಮ ಬಾಯಿಗೆ ಹೆಚ್ಚಾದ್ರೆ ನಾವೇ ನೀರು ಕುಡಿತೀವಿ, ಇದು ಗೊತ್ತಿರ್ತಕ್ಕಂಥ ಸತ್ಯ ಅಂತೇಳಿ. ಆದ್ರೆ ಅಹಂಕಾರ ಅಂತಕ್ಕಂಥದ್ದು ಹೆಚ್ಚಾದ್ರೆ ಬೇರೆಯವ್ರು ನೀರು ಕುಡಿಸ್ತಾರೆ ಅಂತೇಳಿ. ಇಂಥ ಲೋಕನೀತಿಯನ್ನ, ಲೋಕೋಕ್ತಿಯನ್ನ ಅರಿತಾ ಅರಿತಾ ಇಂಥ ಬೇರೆಯವ್ರು ನೀರು ಕುಡಿಸೋದಕ್ಕೆ ಮೊದಲು ನಮ್ಮ ಅಹಂಕಾರ ಅಂತಕ್ಕಂಥದ್ದು ಇರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಹೇಗೆ ನಮ್ಮ ಸದ್ವರ್ತನೆ ಇರಬೇಕು ಅಂತಕ್ಕಂಥ ವಿಶೇಷವಾದಂಥ ಕಾಳಜಿಯನ್ನ ಬಸವಾದಿ ಪ್ರಮಥರು ನಮ್ಗೆ ಹೇಳಿದಾರಲ್ಲ, ಆ ಹೇಳಿರ್ತಕ್ಕಂಥ ಆ ತಿಳಿವಾಕ್ಯವನ್ನ ಗ್ರಹಿಸ್ತಾ ಗ್ರಹಿಸ್ತಾ ಮುನ್ಸಾಗೋಣ ಅಂತಕ್ಕಂಥ ಆಶಯದ ಮಾತುಗಳೊಂದಿಗೆ, ಅಂತ ಭರವಸೆಯೊಂದಿಗೆ ಪ್ರಾಯಶಃ ಇವತ್ತು ಏನು ನನ್ನ ಈ ಅಹಂಕಾರಕ್ಕೆ ಸಂಬಂಧಪಟ್ಟಂಗೆ ವಚನಕಾರರ ನಿಲುವುಗಳನ್ನ, ಧೋರಣೆಗಳನ್ನ, ಅದಕ್ಕೆ ಸಂಬಂಧಪಟ್ಟಂತ ಕೆಲವಾರು ನಲ್ನುಡಿಗಳನ್ನ ತಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಕೇಳದಂತ ನೋಡದಂತ ತಮ್ಮೆಲ್ಲರಿಗೂ ಕೂಡ ವಂದನೆ, ಅಭಿವಂದನೆ.
Isiri Today, voice of democracy.